So okay guys, ನಮಸ್ತೆ ಗೆಳೆಯಂದರೆ, Foodie Prince channel ಸ್ವಾಗತ. ಇವತ್ತು ನಾನು ಏನೆಲ್ಲ ಹೊರಗಡೆ ನಾನೆಲ್ಲೂ ಹೋಗಿಲ್ಲ, ಜಸ್ಟು ನಾನೊಂದು ಅಮೆಝಾನಲ್ಲಿ ಒಂದು international chocolate ತರಿಸಿದ್ದೀನಿ, ಟೆರೀಸ್ ಆರೆಂಜ್ chocolate ಅಂತ. Mondelez International company, basically Dairy Milk chocolate company ಅದು ಇದು ಮಾಡುತ್ತೆ, ಅದೇ ಮಾಡೋದಿದು, cadburyಸಿಂದ ಇದು. ಸೊ ಆನ್ಲೈನಿಂದ ತರಿಸಿದ್ದೆ, ಅಮೆಝಾನಲ್ಲಿ ನಿಮಗೆ ಸಿಗುತ್ತಿದ್ದು. ಟೆರೀಸ್ ಆರೆಂಜ್ chocolate ಅಂತ ಒಂದ್ಸಲ ಟೈಪ್ ಮಾಡಿ ಅಂತೆ. ಅರೌಂಡ್ 700 ರುಪೀಸ್ ಏನೋ ಇದೆ ಇದು. ಜಸ್ಟ್ ಒಂದು ಕ್ಯೂರಿಯಾಸಿಟಿ ಟ್ರೈ ಮಾಡೋಣ ಅಂತ. ಹೊರಗಡೆ ರ್ಯಾಪಿಂಗ್ ಎಲ್ಲ ಚೆನ್ನಾಗಿದೆ ಬಾಕ್ಸಲ್ಲಿ. ಒಳಗಡೆ ಆರೆಂಜ್ ರ್ಯಾಪಿಂಗ್ ಇದೆ, ಆರೆಂಜ್ ಕಲರಿಂದು ಟೆರೀಸ್ ಅಂತ ಇದೆ. ರ್ಯಾಪಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ವಾಲಿಟಿ ಎಲ್ಲ ಇದೆ ರ್ಯಾಪಿಂಗಲ್ಲಿ. ಸ್ಪೆಷಾಲಿಟಿ ಏನಂದರೆ ಆರೆಂಜ್ ಫ್ಲೇವರ್ ಮತ್ತು chocolate ಫ್ಲೇವರ್ ಬರುತ್ತಿದ್ದು. ಟ್ರೈ ಮಾಡೋಕ್ಕೆ ಕ್ಯೂರಿಯಾಸಿಟಿ ಅಂತ ಇತ್ತು, ಈ ರ್ಯಾಪಿಂಗ್ ಮಾಡಿದ್ದಾರೆ. ಜಸ್ಟ್ ಎ ಸ್ಮಾಲ್ ವ್ಲಾಗ್ ಇದು, ನಿಮಗೊಂದು ಶೇರ್ ಮಾಡೋಣ ಅಂತ, ನೀವು ಟ್ರೈ ಮಾಡಿ ಅಂತ ಇದು ಅಂತ ಒಂದು ಶೇರ್ ಮಾಡ್ತಿರೋದು. ರ್ಯಾಪಿಂಗ್ ಮಾತ್ರ ಕ್ಲೀನಾಗಿ ಮಾಡಿದ್ದಾರೆ, ಸೇಮ್ ಆರೆಂಜ್ ಹೆಂಗಿರುತ್ತೆ ಹಂಗೆ ಇದೆ ರ್ಯಾಪಿಂಗು. ಒಳಗಡೆನೂ ಶೇಪು ಹಂಗೆ ಇದೆ, ಆರೆಂಜ್ ಬಟ್ ಹೊರಗಡೆ chocolate. ಸೊ ಸೇಮ್ ಫ್ರೂಟ್ ಇದ್ದಂಗೆ ಇದೆ ಚಾಕ್ಲೇಟಿಂದಿದು. ಸೊ let's try ಮಾಡೋಣ ಅಂತೆ. ಸೊ ಒಂದು ಟ್ರೈ ಮಾಡಿದ್ದೆ, ನನಗೇನಂದರೆ orange plus chocolate mix flavour ಬರುತ್ತೆ. It was good, ಚೆನ್ನಾಗಿದೆ, not bad. ಒಂದ್ಸಲಿ ಟ್ರೈ ಮಾಡಿ ಅಂತ ಇದು, ತರಿಸಿ ಅಂತೆ ನೀವು. So it was good, present ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಇದು. So I hope enjoy the video. Do like, share and subscribe to my channel. Thank you for watching.